ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರೇ, ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ನಾವಂತೂ ಆರಾಮಾಗಿದ್ದೀವಿ. ಈ ಕಬ್ಬಿನ ನಾಟಿ ವಿಧಾನ ಎರಡು ಅಂತ ಮೊನ್ನೆ ವಿಡಿಯೋನ ಕೂಡ ಮಾಡಿದ್ದೆ ಸ್ನೇಹಿತರೆ. ಒಂದು ಕಣ್ಣಿನ ನಾಟಿ ಹಾಗೆ ಎರಡು ಕಣ್ಣಿನ ನಾಟಿ ಎರಡನ್ನೂ ನಾನಿಲ್ಲಿ ನಮ್ಮ ಜಮೀನಿನಲ್ಲಿ ಅಳವಡಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಅದರಲ್ಲಿ ಒಂದು ಕಣ್ಣಿನ ನಾಟಿ ಅಥವಾ ಎರಡು ಕಣ್ಣಿನ ನಾಟಿ ಯಾವುದು ಉತ್ತಮ ಅನ್ನೋದನ್ನು ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನಮಗೆ ಎರಡು ಕಣ್ಣಿನ ನಾಟಿ ಯಾವುದೇ ಒಂದು ತೊಂದರೆ ಇಲ್ಲದೆ ತುಂಬ ಚೆನ್ನಾಗಿ ಎರಡು ಕಣ್ಣಿನ ನಾಟಿಯನ್ನು ನಾವು ಇಲ್ಲಿ ಮಾಡ್ಕೋಬೋದು. ಯಾವುದೇ ಗ್ಯಾಪ್ ಆಗಲ್ಲ, ಏನೂ ಆಗಲ್ಲ. ಇಲ್ಲಿ ನೀವು ನೋಡ್ಬೋದು, ನಾನು ತೋರಿಸ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾವ ರೀತಿ ಜರ್ಮಿನೇಷನ್ ಇದೆ ಅನ್ನೋದನ್ನು ಇಲ್ಲಿ ಸಂಪೂರ್ಣವಾಗಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅಂದರೆ ಇಲ್ಲಿ ಎರಡು ಕಣ್ಣಿನ ನಾಟಿಯನ್ನು ನಾವು ಈ ಜಮೀನಿನಲ್ಲಿ ಅಳವಡಿಸಿದ್ದೀನಿ. ಇಲ್ಲಿ ಎರಡು ಕಣ್ಣಿನ ನಾಟಿಯಲ್ಲಿ ತುಂಬ ಚೆನ್ನಾಗಿ ಸಾಕಷ್ಟು ಜರ್ಮಿನೇಷನ್ ಆಗಿದೆ. ನೋಡ್ಬೋದು ನೀವು ಇಲ್ಲಿ ಯಾವ ರೀತಿಯಾಗಿದೆ ಅಂತ. ಇಲ್ಲಿಯೂ ನಾವು ಬಳಸಿರ್ತಕ್ಕಂಥ ಬೀಜ ನಿಮ್ಗೆ ಕಬ್ಬಿನ ತುಂಡು ಆಗಲಿ ಬೀಜ ಆಗಲಿ ಹೇಳ್ಬೇಕಾದ್ರೆ ಸ್ನೇಹಿತರೆ, ಇಲ್ಲಿ ನಾವು ಬಳಸಿದ್ದು ಕೇವಲ ಎಕರೆಗೆ 1200 kg ಮೇಲ್ಪಟ್ಟಾಗಿದೆ. 1200 kgನ ಇಟ್ಕೊಳ್ಳಿ. ನೋಡಿ, ಈ ರೀತಿ ಜರ್ಮಿನೇಷನ್ ತುಂಬ ಚೆನ್ನಾಗಿ ಆಗಿದೆ. ಇದು ಒಂದು ಕಣ್ಣಿನ ನಾಟಿ ಪದ್ಧತಿಯಲ್ಲಿ ಸ್ವಲ್ಪ 70, 60, 80% ತನಕ ನಾಟ್ತದೆ. ಜರ್ಮಿನೇಷನ್ ಆಗಿ ಉಳಿದ ಎಲ್ಲ ಗ್ಯಾಪ್ ಆಗುವಂಥ ಸಾಧ್ಯತೆ ಸಾಕಷ್ಟು ಇರ್ತದೆ. ಅದಕ್ಕಿಂತನೂ ಈ ಎರಡು ಕಣ್ಣಿನ ನಾಟಿಯನ್ನು ನಾವು ಮಾಡೋದು ಉತ್ತಮ ಅನ್ನೋದು ನನ್ನ ಅನಿಸಿಕೆ. ಅದನ್ನು 1 ಎಕರೆ ನಾವು ಇಲ್ಲಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇದನ್ನು 1.5 ಎಕರೆ ಪ್ರದೇಶದಲ್ಲಿ ಇದನ್ನು ಕೂಡ ಮಾಡಿದ್ದೀನಿ. ಈ ರೀತಿ ಜರ್ಮಿನೇಷನ್ ಆಗಿದೆ. ಇದು ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಆಗಿದೆ. ಯಾವುದೇ ಗ್ಯಾಪ್ ತುಂಬುವಂಥ ಒಂದು ಅವಶ್ಯಕತೆ ಕೂಡ ಬೀಳಲ್ಲ, ಆ ರೀತಿ ಜರ್ಮಿನೇಷನ್ ಕೂಡ ಆಗಿದೆ. ಅಂತರ ಬೆಳೆಯನ್ನು ಕಡಲೆ ಕೂಡ ಮಾಡಿದ್ದೀನಿ. ಕಡಲೆ ಅದು ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, 1 ಫೂಟ್ ಅಂತರದಲ್ಲಿ ಪ್ರತಿಯೊಂದು ಸಸಿ ಒಂದು ಜರ್ಮಿನೇಷನ್ ಆಗಿದೆ. 1 ಫೂಟು, 1.5 ಫೂಟು, 1 ಫೂಟು, 1.5 ಫೂಟು ಸುಮಾರಾಗಿ ಎಲ್ಲ ತುಂಬ ಚೆನ್ನಾಗಿಯೇ ಬಂದಿದೆ. ನೋಡ್ಬೋದು ಇಲ್ಲಿ ನೀವು. ಎರಡು ಕಣ್ಣಿನ ಕಬ್ಬು ನಾಟಿ ವಿಧಾನ ಮಾಡ್ಬೋದು. ಇದರಿಂದ ತುಂಬ ಚೆನ್ನಾಗಿ ಜರ್ಮಿನೇಷನ್ ಆಗುತ್ತೆ, ಯಾವುದೇ ತೊಂದರೆ ಹೋಗೋದಿಲ್ಲ. ಒಂದು ಕಣ್ಣಿನ ನಾಟಿಯಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದನ್ನು ನಾವು ಸರಿಯಾಗಿ ನಿರ್ವಹಣೆ ಮಾಡಿದರೆ ಅದು ಕೂಡ ಇದಕ್ಕಿಂತಲೂ ಉತ್ತಮ ಅನ್ನೋದು ನನ್ನ ಅನಿಸಿಕೆ. ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮರಿ ಸಂಖ್ಯೆ ಆಗಲಿ ಎಲ್ಲ ನಾವು ಸರಿಯಾಗಿ ನಿರ್ವಹಣೆ ಮಾಡಿದ್ದೇ ಆದ್ರೆ ಸ್ನೇಹಿತರೆ, ಅದು ಕೂಡ ತುಂಬ ಒಂದು ಉಪಯುಕ್ತ ವಿಧಾನ ಅನ್ಬೋದು. ಆದರೆ ಸ್ವಲ್ಪ ತೊಂದರೆ ಹೋಗುತ್ತೆ, ಗ್ಯಾಪ್ ಫಿಲ್ಲಿಂಗ್ ಅದು ಮಾಡಬೇಕಾಗತ್ತೆ. ನಾವು ಮಾಡ್ತಾಯಿದ್ದೀವಿ, ನೀವು ನೋಡಿರ್ಬೋದು, ಹಿಂದಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಇಲ್ಲಿ ಯಾವುದೇ ಒಂದು ಗ್ಯಾಪ್ ಫೀಲಿಂಗ್ ಮಾಡುವಂಥ ಅವಶ್ಯಕತೆ ಬೀಳಲ್ಲ. ಅಲ್ಲಿ ಗ್ಯಾಪ್ ಫೀಲಿಂಗ್ ಅವಶ್ಯಕತೆ ತುಂಬ ಇರುತ್ತೆ. ಮಾಡದೇ ಇದ್ದರೆ ಗ್ಯಾಪ್ ಭಾಳ ಆಗುತ್ತೆ. ಅದಕ್ಕಾಗಿ ಸ್ನೇಹಿತರೆ, ಈ ರೀತಿ ಎರಡು ಕಣ್ಣಿನ ನಾಟಿ ಪದ್ಧತಿಯಿಂದ ನಾವು ಕೇವಲ 1 ಎಕರೆ ಪ್ರದೇಶದಲ್ಲಿ ಹೆಚ್ಚು ಕಡಿಮೆ ಇಲ್ಲಿ ನಾವು 1.5 ಟನ್ ತನಕ ನಾವು ಬಳಸ್ಕೋಬೋದು ಬೀಜವನ್ನು. 1.5 ಟನ್ನು 1200 kg ಇಷ್ಟು ಬಳಸ್ಕೊಂಡು ಬೀಜದಿಂದ ಬೀಜಕ್ಕೆ ನಾವು ಇಲ್ಲಿ ಅಂತರವನ್ನು ಕೊಡಬೇಕಾಗ್ತದೆ. ಬೀಜದಿಂದ ಬೀಜಕ್ಕೆ ನಾವು 8ರಿಂದ 10 ಇಂಚ್ ಗ್ಯಾಪ್ ಮಾಡಿ ಎರಡು ಕಣ್ಣಿನ ಬೀಜಗಳನ್ನು ಮಾಡ್ಕೊತ ಹೋದರೆ ಅಲ್ಲಿ ನಮಗೆ ಯಾವುದೇ ಗ್ಯಾಪ್ ಬೀಳಲ್ಲ. ಎಲ್ಲ ಪ್ರತಿಯೊಂದು ಕಬ್ಬು ಕೂಡ ನಾಟಿಯಾಗಿ ಬರುತ್ತೆ. ಮತ್ತು ಎಷ್ಟು ನಾವು ಕಡಿಮೆ ಬೀಜಗಳ ತುಂಡುಗಳನ್ನು ತಗೊಳ್ತೀವೋ ಅಷ್ಟು ಕಡಿಮೆ ಬೀಜವನ್ನು ತೆಗೆದ್ರೆ ನಮಗೆ ಬೀಜೋಪಚಾರ ಮಾಡಲು ಕೂಡ ಸುಲಭವಾಗುತ್ತೆ. ಈಗ ಸಾಕಷ್ಟು 2, 2.5, 3 ಟನ್ ತನಕ ನಾವು ಬೀಜ ತೊಗೊಂಡ್ರೆ ಅಲ್ಲಿ ಬೀಜೋಪಚಾರಕ್ಕೆ ಭಾಳಷ್ಟು ಜಾಸ್ತಿ ಆಗ್ತೈತಿ. ಕಬ್ಬು ಬೀಜೋಪಚಾರ ಮಾಡಲು ಆಗೋದಿಲ್ಲ. ಅದಕ್ಕೆ ಕಡಿಮೆ ಬೀಜದ ತುಂಡುಗಳನ್ನ ತೆಗೆದುಕೊಂಡು ಇಲ್ಲಿ ನಾವು ಬೀಜೋಪಚಾರ ಮಾಡಿ ಮಾಡೋದಕ್ಕೆ ಇದು ಸುಲಭವಾಗ್ತದೆ. ನಾನು ಹೇಳೋದಿಷ್ಟೇ ಸ್ನೇಹಿತರೆ, ಕಬ್ಬು ನಾಟಿ ಮಾಡುವ ರೈತ ಬಾಂಧವರಲ್ಲಿ ನೆನೆಸ್ಕೊಳ್ಳೋದು ಏನಂದರೆ, ಕಬ್ಬು ನೀವು ನಾಟಿ ಎಲ್ಲರೂ ಮಾಡ್ತೀರಾ, ನೀವು ಮಾಡ್ತೀರಾ, ನಾವು ಮಾಡ್ತೀರಾ. ಆದರೆ ಇಲ್ಲಿ ಕಬ್ಬು ಹೆಚ್ಚು ದಟ್ಟವಾಗಿಯೂ ಕೂಡ ಜರ್ಮಿನೇಷನ್ ಆಗಬಾರ್ದು, ಹೆಚ್ಚು ತೆಳುವಾಗಿ ಕೂಡ ಜರ್ಮಿನೇಷನ್ ಆಗಬಾರ್ದು. ಒಂದೇ ಪ್ರಮಾಣದಲ್ಲಿ 1 ಫೂಟು ಒಂದು, 1.5 ಫೂಟಿಗೆ ಒಂದು, ಆಮೇಲೆ 8 ಇಂಚಿಗೆ ಒಂದು, ಈ ರೀತಿ ಪ್ರತಿಯೊಂದು ಜರ್ಮಿನೇಷನ್ ಆಗಿದ್ದರೆ ತುಂಬ ಒಳ್ಳೆಯದು. ಇಲ್ಲಿ ಸಾಕಷ್ಟು ರೈತರು ಹೆಚ್ಚು ಬೀಜವನ್ನು, ಹೆಚ್ಚು ಈ ಕಬ್ಬಿನ ತುಂಡುಗಳನ್ನು ಬಳಸಿ ಸಾಕಷ್ಟು ಜರ್ಮಿನೇಷನ್ ಆಗಿರ್ತಾವೆ. ಅದು ಎಲ್ಲ ಮುಂದೆ ಹೋಗಿ ಕಬ್ಬು 6 ತಿಂಗಳು ಅಥವಾ ಕಬ್ಬು ಅರ್ಧ ಕಬ್ಬು ತಯಾರಾದ ಮೇಲೆ ಅದು ಒಂದು ಸ್ವಲ್ಪ ಸಾಯುವ ಪ್ರಮಾಣ ಹೆಚ್ಚಾಗಿಬಿಡ್ತದೆ. ಅದಕ್ಕೆ ನಾವು ಸಾಯುವಂಥ ಕಬ್ಬನ್ನು ಇಲ್ಲಿ ಹೊಲದಾಗ ಇಟ್ಕೋಬಾರ್ದು. ಮೊದಲೇ ನಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾವು ಕಬ್ಬಿನ ಒಂದು ಮೊಳಕೆಯನ್ನು ಕಾಕೋಬೇಕಾಗ್ತದೆ. ಅದಕ್ಕೆ ಎರಡು ಕಣ್ಣಿನ ನಾಟಿ ವಿಧಾನ ಒಂದು ತುಂಬ ಅನುಕೂಲ. ಹಾಗೆ ಕಡಿಮೆ ಬೀಜ, ಇದಕ್ಕೂ ಕೂಡ ಏನು ಜಾಸ್ತಿ ಬೀಜ ಖರ್ಚಾಗಲ್ಲ. ಇಲ್ಲೂ ಕೂಡ ನಾವು 1200 kgಯಿಂದ 1.5 ಟನ್ ತನಕ, 1500 kg ತನಕ ನಾವು ಇಲ್ಲಿ ಬೀಜವನ್ನು ಬಳಸ್ಕೋಬೋದು ಸ್ನೇಹಿತರೆ. ಇಲ್ಲಿ ಯಾವುದೇ ಗ್ಯಾಪ್ ಇಲ್ಲದೆ ತುಂಬ ಚೆನ್ನಾಗಿ ಜರ್ಮಿನೇಷನ್ ಆಗಿದೆ.
ಎಲ್ಲಿಯೂ ಕೂಡ 1.5 ಫೀಟಿನ ಅಂತರದಲ್ಲಿ ಯಾವುದೇ ಒಂದು ಗ್ಯಾಪ್ ಆಗೇ ಇಲ್ಲ. ಇದು ಇಲ್ಲಿ ನೋಡ್ಬೋದು. ಅದಕ್ಕೆ ಸ್ನೇಹಿತರೆ, 4 ಫೂಟ್ ಸಾಲು ಹಾಗೆ ಎರಡು ಕಣ್ಣಿನ ಕಬ್ಬು ನಾಟಿ ಪದ್ಧತಿ ಇದು ತುಂಬ ಅನುಕೂಲ ಅಂತ ನನ್ನ ಅನಿಸಿಕೆ. ನೀವು ಕೂಡ ಈ ರೀತಿ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಜರ್ಮಿನೇಷನ್ ಆಗಿದೆ. ಮತ್ತು ಅಂತರ ಬೆಳೆಗಳನ್ನು ಮಾಡಬೇಕಾದ್ರೆ ಒಂದು ಎಚ್ಚರದಿಂದ ಮಾಡ್ಕೊಳ್ಳಿ. ಮತ್ತು ಇದರಲ್ಲಿ ಈಗ ಸ್ನೇಹಿತರೆ, ಕಳೆನಾಶಕ, ಕಳೆ ನಿರ್ವಹಣೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ಒಂದು ವಿಡಿಯೋನು ಮಾಡಿದ್ದೀನಿ. ಕಳೆನಾಶಕ ಯಾವುದು ಬಳಸಬೇಕು, ಈ ಕಡಲೆ ಇದೆ ಅಂತರ ಬೆಳೆ, ಈ ಕಡಲೆಯಲ್ಲಿ ನಾವು ಕಡಲೆಗೆ ಯಾವುದೇ ಒಂದು ಕಳೆನಾಶಕ ನಡೆಯಲ್ಲ. ಈ ಕಬ್ಬಿನ ಸಾಲಿನಲ್ಲಿ ಇರ್ತಕ್ಕಂಥ ಈ <clears throat> 2 foot ಅಂತರದಲ್ಲಿ ಮಾತ್ರ ನಾವು ಸಿಂಪರಣೆ, ಕಳೆನಾಶಕ ಸಿಂಪರಣೆ ಮಾಡೋದಾದ್ರೂ ಇದರಲ್ಲಿ ಮಾಡಬೇಕು. ಅದನ್ನು ಕೂಡ ನಾನು ಒಂದು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಕಳೆನಾಶಕವನ್ನು ಈಗಾಗಲೇ ನಾವು ಸಿಂಪಡಣೆ ಮಾಡಿದ್ದೀವಿ. ಇಲ್ಲಿ 5 ದಿವಸ ಆಯಿತು ಸಿಂಪಡಣೆ ಕೂಡ ಮಾಡಿದ್ದೀನಿ. ಇಲ್ಲಿ ಅದು ಕಳೆನೂ ಕೂಡ ನಾಶವಾಗ್ತಾಯಿದೆ, ನೀವು ನೋಡ್ಬೋದು. ಇನ್ನೂ 4-5 ದಿವಸದಲ್ಲಿ ಕಳೆ ಸಂಪೂರ್ಣವಾಗಿ ಹೋಗುತ್ತೆ. ಕಡಲೆಗೆ ಯಾವುದೇ ಹಾನಿ ಆಗದ ರೀತಿ ಅದನ್ನು ನೌಸಲ್ಗೆ ಒಂದು ಸರಿಯಾಗಿ ಒಂದು ಕ್ಯಾಪ್ ಅಳವಡಿಸ್ಕೊಂಡು ನಾವು ಮಾಡಿದ್ದೀವಿ. ಆ ವಿಡಿಯೋ ನೋಡಿ ಸ್ನೇಹಿತರೆ, ವಿಡಿಯೋದಲ್ಲಿ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೀನಿ. ನೋಡಿ ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ಎರಡು ಕಣ್ಣಿನ ನಾಟಿ ವಿಧಾನ ಇದರ ಬಗ್ಗೆ ನಾನು ವಿಡಿಯೋ ಮಾಡಿರ್ಕಿಲ್ಲ. ಒಂದು ಕಣ್ಣಿನ ನಾಟಿ ವಿಧಾನದ ಬಗ್ಗೆ ನಾನು ವಿಡಿಯೋನ ಮಾಡಿದ್ದೆ, ನೀವು ನೋಡ್ತಾ ಬಂದಿದ್ರಿ. ನಾನು ಒಂದು ಕಣ್ಣಿನ ನಾಟಿ 1 ಎಕರೆ ಪ್ರದೇಶದಲ್ಲಿ, ಹಾಗೆ ಈ ಎರಡು ಕಣ್ಣಿನ ನಾಟಿ 1.5 ಎಕರೆ ಪ್ರದೇಶದಲ್ಲಿ ಇದನ್ನು ಮಾಡಿದ್ದೀನಿ. ಈ ರೀತಿ ಬಂದಿದೆ ಸ್ನೇಹಿತರೆ. ಯಾವ ರೀತಿ ಯಾವುದು ನಿಮಗೆ ಯಾವುದು ಉತ್ತಮ ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ಮತ್ತೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರ್ತಾ ಇರ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರಗಳು.